ಗುರುವರೇ ನಮಸ್ಕಾರ.
ಆ ನಮಸ್ತೆ ಅಣ್ಣ.
ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಆ, ನಮ್ಮ ಹೆಸರು ಲೋಕೇಶ್ ಕಬ್ಬೂರ್ ಅಂತ ಹೇಳಿ.
ಹಾ.
ಆಕ್ಚುಲಿ ಹೆಸರು ಬಂದ್ಬಿಟ್ಟು, ಆದ್ರೆ ಯೂಟ್ಯೂಬ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗಿಂದ ಗುರು ಕೇಟಿ ಅಂತ ಹೇಳಿ ಸ್ವಲ್ಪ ಇನಿಷಿಯಲ್ ಆಗಿ ಇಟ್ಕೊಂಡಿದೀವಿ ಅಷ್ಟೇ.
ಹಾ.
ಆ, ನಮ್ದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ, ವೆಂಕಟಾಪುರ ಗ್ರಾಮದವ್ರು ನಾವು.
ಆ, ರಾಣೆಬೆನ್ನೂರು ತಾಲೂಕು, ವೆಂಕಟಾಪುರ ಗ್ರಾಮ.
ಆ ವೆಂಕಟಾಪುರ ಗ್ರಾಮ, ಕಾಕೋಳ್ ತಾಂಡ ಅಂತ ಕೂಡ ಕರೀತಾರೆ.
ಹಾ, ಈ ನೀವು ನೀವು ಹೋರಿ ಹಬ್ಬದ ವಿಡಿಯೋ ಎಲ್ಲ ಮಾಡ್ತಿರ್ತೀರಿ ಯೂಟ್ಯೂಬಿಗೆ?
ಆ ಫಸ್ಟಿಗೆಲ್ಲ ಹೋರಿ ಹಬ್ಬದ ವಿಡಿಯೋ ಮಾಡ್ತಿದ್ವಿ. ಆ ಎಜುಕೇಶನ್ ಸ್ವಲ್ಪ ನಿಲ್ ಮಾಡಿದ್ವಿ ಅವಾಗ ಟೈಮ್ ಒಳಗ.
ಹಾ.
ಆಮೇಲೆ ಮತ್ತೆ ಕಂಟಿನ್ಯೂ ಇವಾಗ ಎಜುಕೇಶನ್ ಕಡೆ ಹೊಂಟಿವಲ್ಲ, ಹಂಗಾಗಿ ಇವಾಗ ಹೋರಿಗಳ ಬಗ್ಗೆ ಸ್ವಲ್ಪ ವಿಡಿಯೋ ಕಡಿಮೆ ಬರ್ತವೆ, ವಿಡಿಯೋ ಮಾಡ್ತಿಲ್ಲ ಇವಾಗ.
ಆ, ಏನ್ ಓದ್ತಾ ಇರೋದು ಈಗ ನೀವು?
ನಾವು ಬಿ ಎಸ್ ಸಿ ಮಾಡಿ ಈಗ ಬಿ ಎಡ್ ಮಾಡ್ತಿರುವಂತದ್ದು. ಇನ್ನೊಂದ್ ಎರಡು ತಿಂಗ್ ಒಂದ್ ತಿಂಗಳು ಅಷ್ಟೇ ಮುಗೀತು, ಇವಾಗ ಬಿ ಎಡ್ ಮುಗೀತು.
ಹ್ಮ್ ಆ, ಈ ಒಂದು ಹಾವು ರೆಸ್ಕ್ಯೂ ಆಗಿರ್ತಕ್ಕಂಥ ವಿಡಿಯೋ ನೋಡ್ತಾ ಇದಾವಲ್ಲ, ಅದು ಯಾವ ಯಾವ ತರ ಆಯ್ತು ಅಂತ ಹೇಳ್ರಿ.
ಇದು ರೆಸ್ಕ್ಯೂ ನಾನು ಕಾಲೇಜಿಂತ್ರ ಬರ್ತಿದ್ದೆ. ಆ ಬರ್ಬೇಕಾರ ಕಾಕೋಳ್ ಅಂತ ನಿಯರೆಸ್ಟ್ ಒಂದು ಊರಿದೆ ಇಲ್ಲಿ ನಮ್ಮ ಊರಿಂತ್ರ ಒಂದ್ ಕಿಲೋಮೀಟರ್ ದೂರ.
ಹ್ಮ್.
ಆ ನಾ ಕಾಲೇಜಿಂದ ಬರ ಅಂತ ಸಂದರ್ಭದಲ್ಲಿ ಆ ಹಾವನ್ನ ಅವ್ರು ಏನ್ ಮಾಡಿದ್ರು ಅಂದ್ರೆ, ದೊಡ್ಡ ಹಾವಲ್ಲ ನೋಡಿ ಹೆದರಿ, ಅದು ವಿಷಕಾರಿ ಅಲ್ಲ ಅನ್ನೋದು ಗೊತ್ತಿಲ್ಲ ಅವ್ರಿಗೆ ಪಾಪ.
ಹ್ಮ್.
ಅದು ಕೆರಿಗೊಡ್ಡ ಹಾವು, ಆಕ್ಚುಲಿ ವಿಷ ಇರಲ್ಲ ಅದ್ರಲ್ಲಿ.
ಹಾ.
ಅದನ್ನ ನೋಡ್ಬಿಟ್ಟು ಅವರು ಅದು ಎಲ್ಲೋ ಬಿಲ್ದಲ್ಲಿ ಹೊಕ್ಕೊಂಡ್ಬಿಟ್ಟಿದೆ, ಅರ್ಧ ಬಾಡಿ ಅಷ್ಟೇ ಕಂಡಿದಲ್ಲ.
ಹ್ಮ್ ಹ್ಮ್.
ಆ ಅರ್ಧ ಬಾಡಿನ ಏನ್ ಮಾಡಿದಾರೆ ಅಂದ್ರೆ ಇವರು ರೇಷ್ಮೆ ಹಗ್ಗ ಕಟ್ಟಿ ಎಳ್ದ್ ಬಿಟ್ಟವ್ರೆ ಹೊರಗಡೆ.
ಹಾ ಹಾ.
ಆ ಎಳ್ದಿ ಬ ಬ- ಬರ ಬ ಅದು ಹೊ- ಹೊಳ್ಳಿ ರಿಟರ್ನ್ ಬಂದಿಲ್ಲಲ್ಲ, ಹಂಗಾಗಿ ಫೋರ್ಸಬಲಿ ಜಗ್ಗಿದಾರಲ್ಲ, ಸ್ವಲ್ಪ ಗಾಯ ಆಗಿತ್ತು.
ಹಾ.
ಹಂಗಾಗಿ ನಾ ಬಸ್ಸಿಂದ ಇಳ್ದಾಗ ಅದನ್ನ ಹೊರಗ್ ತಂದ್ರಲ್ಲ, ನೋಡಿ ಸಡನ್ಲಿ ನಾನು ಏ ನಿಲ್ಸ್ರಪ್ಪ ಹೊಡಿಬೇಡ್ರಿ ಅಂತ ಹೇಳಿ ಅದನ್ನ ತಗೊಂಬಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟು ಸ್ವಲ್ಪ ಅರಿಶಿನ ಗಿರಿಶಿನ ಹಚ್ಚಿ, ಸ್ವಲ್ಪ ಗಾಯ ಆಗಿದ್ವು, ಎಲ್ಲೆಲ್ಲಿ ಗಾಯ ಇದ್ವಲ್ಲ ಕಾ ಕಾಣ್ತಿರ್ಲಿಲ್ಲ ಫಸ್ಟಿಗೆ, ಹಂಗಾಗಿ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಎಲ್ಲೆಲ್ಲಿ ಗಾಯ ಆಗಿದಾವ ಅನ್ನೋದ್ ನೋಡಿ ಅದನ್ನ ಸ್ವಲ್ಪ ಅರಿಶಿನ ಹಚ್ಚಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಸಿ, ಮತ್ತೆ ಸಾಯಂಕಾಲ ನಮ್ಮೂರು ಫಾರೆಸ್ಟ್ ಒಳಗೆ ಇಲ್ಲಿ ಬ್ಲಾಕ್ ಬಕ್ ಸೆಂಚುರಿ ಇದೆ ನಮ್ಮ ಹತ್ರ, ಆ ಆ ಫಾರೆಸ್ಟಿಗೆ ಫಾ
ಹ್ಮ್. ಅಲ್ಲ, ನೀವು ಈಗ ಹಾವು ರೆಸ್ಕ್ಯೂ ಮಾಡಿದ್ರಲ್ಲ, ಇದಕ್ ನೀವು ಮೊದ್ಲಿಂದನೂ ಏನಾದ್ರು ಪ್ರಾಕ್ಟೀಸ್ ಇತ್ತು ಅಥವಾ ಏನು ಈ ಸಡನ್ ಆಗಿ ಮಾಡಿದ್ದು?
ಹಾ. ಇಲ್ಲ, ಇವೆಲ್ಲ ಪ್ರಾಕ್ಟೀಸೇ ಬರ್ತವೆ. ಫಸ್ಟ್ಗೆ ಇದು ಸ್ಟಡಿ ಬರ್ತದ, ಒಂದು ಹೆರಪ್ಟಾಲಜಿ ಅಂತ ಹೇಳಿ ಒಂದು ಸ್ಟಡಿ ಬರ್ತದ.
ಹ್ಮ್.
ಹೆರಪ್ಟಾಲಜಿ ಅಂದ್ರೆ ಇದು branch of zoology study about amphibians and reptiles ಬಗ್ಗೆ. ಅಂದ್ರೆ ನಾವು ಬರೀ ಆ ಉರುಗಗಳ ಬಗ್ಗೆ ಆಗ್ಲಿ ಮತ್ತೆ ಅವು ಸರೀಸೃಪಗಳು ಏನಿರ್ತಾವೋ ಅವುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗ್ತೀವಿ ಅದ್ರಲ್ಲಿ.
ಹ್ಮ್.
ಸೊ ನಂದು ಮೂಲತಃ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲ, ಹಂಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು.
ಹ್ಮ್.
ಹಂಗೆ ಓದ್ತಾ ಓದ್ತಾ ಅದ್ರಲ್ಲಿ ಸ್ವಲ್ಪ ಮುಂದುವರೆದ್ವಿ. ಬರ್ತಾ ಬರ್ತಾ ಪ್ರಾಕ್ಟಿಕಲ್ ಈಗ ಆ, ಮೊದ್ಲು ಐಡೆಂಟಿಫಿಕೇಶನ್ ಮಾಡ್ತಾ ಹಾವುಗಳನ್ನ ನೋಡ್ತಾ ಹಂಗೆ ಒಂದೊಂದೇ ಒಂದೊಂದೇ ಹಿಡ್ಕೊಂತ ಮತ್ತ್ ಹಂಗೆ ಕಂಟಿನ್ಯೂ ಮಾಡಿದ್ವಿ.
ಹ್ಮ್. ಆ, ನಿಮ್ ವಿಡಿಯೋ ನೋಡಿದಲ್ಲ ನಾನೀಗ ಲಾಸ್ಟ್ ಟೈಮು ಫಾರಿನ್ ಕಂಟ್ರಿಯಲ್ಲಿ ಒಬ್ಬ ಆ, ಯುವಕ ಆತ ಅದೇ ತರ ಸ್ನಾನ ಮಾಡಿಸಿದ್ದ ಒಂದು ಹಾವನ್ನ. ಅದು ಸಾ- ಸಾಕಷ್ಟು ವೈರಲ್ ಆಗಿತ್ತು, ಕಾಮಿಡಿ ಅನ್ಸಿತ್ತು.
ಇಲ್ಲ ಆ
ಈಗ ನಮಗೆ ಆ, ವಿಶಿಷ್ಟವಾಗಿ ಕಾಣ್ ಕಂಡದ್ದು ಏನಪ್ಪಾ, ನಮ್ಮ ಹೋರಿ ಹಬ್ಬದ ಅಭಿಮಾನಿಯಾಗಿ, ನಮ್ಮ ಹೋರಿ ಹಬ್ಬದ ಜನ ಆಗಿ ಆ ಆ ತರ ಮಾಡಿರ್ತಕ್ಕಂಥ ನಮಗ ಇಂಟ್ರೆಸ್ಟ್ ಆಗಿ ಕಾಣ್ತದೆ, ಅದಕ್ಕೆ ಕಾಲ್ ಮಾಡಿ ಮಾತಾಡ್ತಾ ಇರೋದು ನಿಮ್ ಜೊತೆಗೆ.
ಹೌದಾ? ಹ್ಮ್. ಅದು ನೋಡಕ್ ಇಂಟ್ರೆಸ್ಟ್ ಆಗ್ತದೆ, ಬಟ್ ಅದ್ರಲ್ಲಿ ವಿಷಕಾರಿ ಇದ್ರೆ ತುಂಬಾ ಕಷ್ಟ ಆಗ್ತದೆ. ಸೊ ತಿಳಿದಂತವ್ರು ಮಾತ್ರ ಮಾಡ್ಬೇಕು, ಅದು ಹುಚ್ಚಾಟ ಅಲ್ಲ.
ಹಾ.
ಸೊ ಹಂಗಾಗಿ ಯಾರು ಅಂತ ದುಸ್ಸಾಹಸ ಕೈ ಹಾಕಕ್ ಹೋಗ್ಬೇಡ್ರಿ, ಯಾರು ಸಾಮಾನ್ಯವಾಗಿ ಮಾಡುವಂತ ಕೆಲ್ಸ ಅಲ್ಲ. ಉರಗ ಸಂರಕ್ಷಣೆ ಅಂದ್ರೆ ಅದು ಆಕ್ಚುಲ್ ಸ್ಟಡಿ ಬೇಕಾಗ್ತದ, ಬಹಳ ಅನುಭವ ಬೇಕಾಗ್ತದ, ಬಹಳ ಧೈರ್ಯನೂ ಕೂಡ ಬೇಕಾಗ್ತದ.
ಹಾ.
ಆ ಹಂಗಾಗಿ ಅನ್- ಅದು ಜಳಕ ಮಾಡ್ಸಿರೋದೆಲ್ಲ ಫಾರಿನ್ ಕಂಟ್ರಿ ಒಳಗ್ ಮಾಡ್ಬೋದು. ಅಂದ್ರೆ ಪೆಟ್ಸ್ ಗಳು ಇರ್ತವೆ ಅವ್ರ ಕಡೆ, ಅಂದ್ರೆ ಸಾಕ್ತಿರ್ತಾರೆ ಅವರು.
ಹ್ಮ್ ಹ್ಮ್.
ಅಂದ್ರೆ ಆ, ಯಾವ ವಿಷಯ ಇರಲ್ವೋ ಅವುಗಳನ್ನ ಸಾಕಿ ಆ ರೀತಿ ಸ್ನಾನ ಮಾಡ್ಸಿರ್ಬೋದು. ನಾನ್ ಆ ತರ ಏನ್ ಸ್ನಾನ ಮಾಡ್ಸಿಲ್ಲ. ಅದಕ್ ಪೆಟ್ ಎಲ್ಲಾಗಿದೆ ಅಂತ ಹೇಳಿ ನೋಡ್ಲಿಕ್ ಮಾತ್ರ ಅದು ಸ್ವಲ್ಪ ಹುಡಿಲಿ ಇದು ಆಗಿತ್ತಲ್ಲ, ಧೂಳ್ ಧೂಳ್ ಕೂತಿತ್ತು ಅದನ್ನ ಜಗ್ಗಾಡಿದಕ್ ಅವ್ರು.
ಹ್ಮ್ ಹ್ಮ್. ಹ್ಮ್.
ಹಂಗಾಗಿ ಆ ಧೂಳ್ ಹೋಗ್ಲಿ ಅಂತ ಹೇಳಿ ಕ್ಲೀನ್ ಆಗಿ ಸ್ವಲ್ಪ ವಾಶ್ ಮಾಡಿರುವಂತದ್ದು ಅಷ್ಟೇ, ಅದನ್ನ ಬಿಟ್ರೆ ಮೇಲೆ ಏನು ಇಲ್ಲ.
ಈಗ ನೀವು ಹಾವುಗಳನ್ನ ಪ್ರೊಫೆಷನಲ್ ಆಗಿ ರೆಸ್ಕ್ಯೂ ಮಾಡ್ತಾ ಇದ್ದೀರಾ?
ಹಾ, ಪ್ರೊಫೆಷನಲ್ ಆಗಿನೇ ರೆಸ್ಕ್ಯೂ ಮಾಡ್ತೀವಿ. ಕಾಲೇಜ್ ಇದ್ದ ಟೈಮಲ್ಲಿ ಕಾಲೇಜಿಗೆ ಹೋಗ್ತೀವಿ, ಕಾಲೇಜ್ ಇಲ್ದೇ ಇರೋ ಟೈಮ್ ಒಳಗ ಯಾವ್ದಾದ್ರು ಕಾಲ್ ಬಂದ್ರು ಕೂಡ ಹೋಗಿ ರೆಸ್ಕ್ಯೂನ ಮಾಡ್ತೀವಿ.
ಮತ್ತೆ ಈ ಹೋರಿ ಹಬ್ಬನ ಯಾವ ತರ ನೀವು ಬೆಳೆಸ್ಕೊಂಡು ಹೋಗಿದ್ದೀರಿ?
ಆ, ಹೋರಿ ಹಬ್ಬನ ಬೆಳೆಸ್ಕೊಂಡಂದ್ರೆ ಅವಾಗ ಫ್ರೀ ಇದ್ದೆ ನಾನು. ಅಂದ್ರೆ ನನ್ಗೂ ಕೂಡ ನಾವು ಸೊ ರೈತರ ಕುಟುಂಬದಲ್ಲಿ ಹುಟ್ಟಿದವರಲ್ಲ, ಹಂಗಾಗಿ ನಮ್ ತಂದೆಯವರು ಕೂಡ ಮೂಲತಃ ಕೃಷಿಕರೇ.
ಹ್ಮ್.
ಸೊ ನಮ್ದು ಒಂದೇ ಎಕರೆ ಹೊಲ ಇದ್ರು ಕೂಡ ಬೇರೆಯವ್ರ ಒಂದ್ ಹತ್ತು ಎಕರೆ ಕೋರ್ ಮಾಡ್ಕೊಂಡು ನಾವು ಕಮ್ತಾವನ್ ಕಟ್ಟಿದ್ದೀವಿ ಅವಾಗ.
ಹ್ಮ್.
ಹಂಗಾಗಿ ನಾವು ಸಣ್ಣವರಿದ್ದಾಗಿಂತ್ರ ಹೋರಿಗಳ ಜೊತೆನೆ ಒಡನಾಟ, ಹೋರಿಗಳನ್ನೇ ನೋಡ್ಕೊಂತ ಬೆಳೆದ್ವಲ್ಲ, ಹಂಗಾಗಿ ಹೋರಿ ಹಬ್ಬದ ಹುಚ್ಚು ಕೂಡ ನಮ್ಗ್ ಬೆಳೀತಾ ಬಂತು ಅವಾಗಿಂತ್ರನೇ.
ಹ್ಮ್ ಹ್ಮ್.
ನಮ್ಮೂರಲ್ಲಿ ಯಾರಿಗೂ ಕೂಡ ಹೋರಿ ಹಬ್ಬದ ಹುಚ್ಚಿಲ್ಲ ನನ್ ಬಿಟ್ರೆ.
ಹ್ಮ್.
ಬಟ್ ನಮಗ್ ಸ್ಟಡಿ ಇರ್ತಾವಲ್ಲ, ಸ್ಟಡಿ ಜೊತೆ ಜೊತೆಗೆ ಅವುಗಳಿಗೆ ಸ್ವಲ್ಪ ಕಡಿಮೆ ಟೈಮ್ ಸಿಗ್ತದಲ್ಲ, ಅದೇ ಕಡಿಮೆ ಟೈಮ್ ಅಲ್ಲಿ ಅವಾಗ ಫ್ರೀ ಇದ್ ನಾನು, ಕೆಲ್ಸ ಏನು ಇರ್ಲಿಲ್ಲ. ಆ ಟೈಮ್ ಒಳಗ ಹೋರಿ ಹಬ್ಬದ ಕಡೆ ಸ್ವಲ್ಪ ಜಾಸ್ತಿ ಒಲವು ತೋರ್ತಿದ್ದೆ. ಇವು ಕೂಡ ಹೋರಿ ಹಬ್ಬ ಅಂದ್ರೆ ಇಷ್ಟಾನೇ.
ಹ್ಮ್.
ಆ ಆದ್ರೆ ಸಮಯ ಇಲ್ದಿರೋ ಕಾರಣಕ್ಕೆ ನಾವ್ ಯಾವ ಹೋರಿ ಹಬ್ಬದ ಕಡೆ ಬಂದಿಲ್ಲ ಇತ್ತಿತ್ತಾಗ. ಎಜುಕೇಟ್ ಬಿ ಎಡ್ ಅಂದ್ರೆ ಸ್ವಲ್ಪ ಜಾಸ್ತಿ ವರ್ಕ್ ಇರ್ತದಲ್ಲ, ಹಂಗಾಗಿ ಓದಿನ ಕಡೆನೆ ಜಾಸ್ತಿ ಗಮನ ಹರಿಸ್ತಾ ಹೋಗ್ತಿದೀವಿ ಇವಾಗ.
ಹಾ. ಈಗೇನ ನಿಮ್ಮ ಮನೇಲಿ ಏನಾದ್ರು ಹಬ್ಬದ ಹೋರಿಗಳು ಕಟ್ಟಿದ್ದೀರಾ?
ನಮ್ ಮನೇಲಿ ಯಾವ್ದು ಹಬ್ಬದ ಹೋರಿಗಳು ಕಟ್ಟಿಲ್ಲ, ಬಟ್ ಹತ್ತು ಆಕಳ ಇದಾವೆ, ಹೋರಿಗಳಿದಾವೆ, ಒಂದೆರಡು ಹೋರಿಗಳಿದಾವೆ. ಆದ್ರೆ ಎಲ್ಲೂ ಕೂಡ ಹಬ್ಬ ಮಾಡಿಲ್ಲ.
ಹ್ಮ್. ಹಾ.
ಆ ಎಲ್ಲೂ ಹಬ್ಬ ಮಾಡಿಲ್ಲ, ಮನೇಲೆ ಕಟ್ಟಿ ಚೆನ್ನಾಗ್ ಮೇಯಿಸ್ತೀವಿ. ಅದೇ ಖುಷಿನ ಹೋರಿಗಳ ಮೇಲೆ. ಇವಾಗ ಇಲ್ಲಿ ನಮ್ ಮನೇಲಿ ಯಾವ್ದಾದ್ರು ದೀಪಾವಳಿ ಹಬ್ಬ ಹೋಯ್ತಲ್ಲ ಇವಾಗ, ಹಂಗೆ ಹೋರಿಗಳನ್ನ ಸಣ್ಣ ಪುಟ್ಟ ರೆಡಿ ಮಾಡಿ ಪೂಜೆ ಮಾಡಿ ಮನೆಗೆ ಯಾ ಎಲ್ರು ಹೆಂಗ್ ವೆಹಿಕಲ್ ನ ಪೂಜೆ ಮಾಡ್ತಾರೆ ಹಂಗ್ ನಾವು ಹೋರಿಗಳನ್ನ ಪೂಜೆ ಮಾಡಿ ಆ ಬಿಡ್ತೀವಿ ಅಷ್ಟೇ.
ಹ್ಮ್. ಈಗ ನಿಮ್ಮ ನಿಮ್ ಮನೇಲಿ ಈಗ ಒಂದ್ ಹತ್ತು ಹೋರಿಗಳು ಅದಾವ ಅಂತಂದ್ರೆ ಆಕಳುಗಳು.
ಹಾ, ಹತ್ತು ಆಕಳಿದಾವೆ, ಹೋರಿಗಳಲ್ಲ ಆಕಳುಗಳಿದಾವೆ. ಎರಡು ಎರಡು ಅದ್ರಲ್ಲಿ ಎರಡು ನಮ್ ನಮ್ಮ ಹಟ್ಟೆಲ್ಲೇ ಹುಟ್ಟಿದಂತ ಎರಡು ಹೋರಿಗಳಿದಾವೆ.
ಈಗ ಈ ಹತ್ತು ಆಕಳುಗಳಲ್ಲಿ ನೀವು ಈ ಹೋರಿ ಹಬ್ಬಕ್ಕೆ ಸಂಬಂಧಪಟ್ಟಂತಹ ಹೋರಿಗಳನ್ನ ಕ್ರಾಸಿಂಗ್ ಮಾಡಿಸಿ ಆತರ ಅಗ್ರೆಸಿವ್ ಆಗಿರ್ತಕ್ಕಂಥ ಹೋರಿಗಳನ್ನ ನೀವು ಆ ಇದು ಮಾಡ್ಬೋದು, ಹುಟ್ಟಿಸ್ಬೋದಲ್ಲ ಅಂತ.
ಆ ಹುಟ್ಸ್ಬೋದು, ಬಟ್ ಇವಾಗ ಬ್ರೀಡ್ ಕಲೆಕ್ಷನ್ ಮಾಡ್ತಿದೀವಿ, ಮುಂದ್ ಅದನ್ನ ಮಾಡ್ಬೋದು.
ಹ್ಮ್.
ಈ ನಾ ಹೇಳ್ತಿಲ್ವಾ ಅದೇ ಟೈಮ್ ಇಲ್ಲ. ತಂದೆಯವ್ರು ಮೇಯ್ಸ್ತಾರೆ, ಅದ ಬಿಡುವಿನ ಸಮಯದಲ್ಲಿ ನಾನು ಕೂಡ ಮೇಯ್ಸಕ್ ಹೋಗ್ತಿರ್ತೀನಿ.
ಹ್ಮ್.
ಆ, ಇವಾಗ ಪರೀಕ್ಷೆಗಳು ಇರೋದ್ರಿಂದ ನಾನು ಕೂಡ ಓದಿನ ಕಡೆ ಸ್ವಲ್ಪ ಜಾಸ್ತಿ ಗಮನ ಹರಿಸಿದ್ರೆ ಯಾವ್ದು ಕೂಡ ಕ್ರಾಸಿಂಗ್ ಬ್ರೀಡ್ ಮಾಡ್ಸಿಲ್ಲ ಇವಾಗ.
ಅಲ್ಲ, ಈಗ ನಾನ್ ನಾನು ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಈಗ ಕಮರ್ಷಿಯಲ್ ಆಗಿ ಈ ಅಗ್ರೆಸಿವ್ ಆಗಿರ್ತಕ್ಕಂಥ ಬುಲ್ಗಳಿಗೆ ಬಹಳ ಡಿಮ್ಯಾಂಡ್ ಐತೆ.
ಎಲ್ಲೋ
ಅದು ಸೌತ್ ಇಂಡಿಯಾ, ಸಂಪೂರ್ಣ ಸೌತ್ ಇಂಡಿಯಾದ ಸಾಕಷ್ಟು ಡಿಮ್ಯಾಂಡ್ ಐತಿ.
ಇದೆ ಇದೆ
ಆ, ಮಹಾರಾಷ್ಟ್ರ, ಆಂಧ್ರದಿಂದ ಹಿಡಿದು ಎಲ್ಲಾ ಕಡೆಗೂ, ಕೇರಳ, ತಮಿಳುನಾಡು, ಕರ್ನಾಟಕ ಎಲ್ಲಾ ಕಡೆಗೂ ಕೂಡ ಅಗ್ರೆಸಿವ್ ಆಗಿರ್ತಕ್ಕಂಥವು, ಅಂದ್ರೆ ಬಹಳ ಸಿಟ್ಟು ಇರ್ತಕ್ಕಂಥವು, ರ್ಯಾಶ್ ಇರ್ತಕ್ಕಂಥ ದನಗಳಿಗೆ ಬಹಳ ಬೇಡಿಕೆ ಐತಿ.
ಇದೆ ಇದೆ ಇದೆ. ಹೌದು
ಆ ತರ ಆ ತರ ದನಗಳು ನಿಮ್ಮ ಹತ್ರ ಹತ್ತು ದನಗಳು ದೇಶಿ ದನಗಳು ಇದ್ರೆ ಕ್ರಾಸಿಂಗ್ ಮಾಡಿಸಿ ಮಾಡ್ಬೋದಲ್ಲ?
ಹೌದು ಇದೆ. ಇದಾವೆ ಎರಡು ದೇಸಿ ದನಗಳು. ಆ ಆ ಒಂದು ಹಿನ್ನೆಲೆಯಲ್ಲಿ ನಾನು ಎರಡು ದನಗಳನ್ನು ಕಟ್ಟಿದ್ದೀವಿ, ಎರಡು ಆಕಳುಗಳನ್ನೇ ತಂದಿರುವಂತದ್ದು. ಸ್ವಲ್ಪ ಕಾಸ್ಟ್ಲಿ ಆದ್ರೂ ತಂದ್ ಜವಾರಿ ಬ್ರೀಡ್ ನ ಉಳ್ಸ್ಕೋಬೇಕನ್ನೋ ಒಂದು ಕಾರಣಕ್ಕೆ ಅದನ್ನ ನಾನ್ ಕೂಡ ತಂದಿರುವಂತದ್ದು. ಈಗ ಸಮಯ ಇಲ್ವಲ್ಲ, ಹಂಗಾಗಿ ಅದ್ರ ಕಡೆ ಜಾಸ್ತಿ ಒಲವು.
ಹ್ಮ್.
ಈಗ ಕ್ರಾಸಿಂಗ್ ಬಂದಿತ್ತು ಎರಡು, ಎರಡನ್ನೂ ಕೂಡ ಹಳ್ಳಿಕಾರ್ ಹಾಕ್ಸಿದೀನಿ ನಾನು.
ಹ್ಮ್.
ಹಳ್ಳಿಕಾರ್ ಟ್ಯೂಬ್ ನ ಹುಡುಕಿ, ಆಕ್ಚುಲಿ ಹಳ್ಳಿಕಾರ್ ಎಲ್ಲಿರ್ತವೆ ಅನ್ನೋದು ಹುಡುಕಿ ಆ ಇದು I V F ಮಾಡ್ಸಿದೀವಿ.
ಹ್ಮ್.
ಅಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂತ ಏನ್ ಹೇಳ್ತೀವಿ, ಕೃತಕ ಗರ್ಭಧಾರಣೆ ಅಂತ ಹೇಳ್ತೀವಲ್ಲ.
ಹ್ಮ್. ಈ ಕೃತಕ ಗರ್ಭಧಾರಣೆಗಿಂತ ನೇರವಾಗಿ ಹೋರಿಗಳು ಕ್ರಾಸ್ ಮಾಡ್ತಕ್ಕಂಥದ್ದು ಸೂಕ್ತ ಅಂತ.
ಅದು ಹೋರಿಗಳು ಕ್ರಾಸ್ ಮಾಡ್ಲಿಕ್ಕೆ ಯಾರು ಕೂಡ ಇಲ್ಲಿ ಮುಂದಾಗಲ್ಲ. ಯಾಕಂದ್ರೆ ಅದು ಹೋರಿನ ಬಿಟ್ವು ಅಂದ್ರೆ ಅಗ್ರೆಸಿವ್ನೆಸ್ ಜಾಸ್ತಿ ಆಗ್ಬಿಡ್ತದೆ, ಅವ್ರು ಸಾಕ್ದವ್ರಿಗೆ ರಿಟರ್ನ್ ಬೀಳ್ತದ, ಹಂಗಾಗಿ ಯಾರು ಬಿಡಲ್ಲ.
ಹ್ಮ್. ಇದು ಈಗ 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 ಈ ಪ್ರಶ್ನೆನ ಕೇಳ್ತಾ ಹೋಗ್ತೇನೆ ನಾನು. ಈಗ ಸಾಕಷ್ಟು ಜನ ಅದನ್ನೇ ಹೇಳ್ತಾ ಹೋಗ್ತಾರೆ, ಹಬ್ಬದ ಹೋರಿಗಳನ್ನ ಕ್ರಾಸಿಂಗ್ ಬಿಟ್ರೆ ಅದು ಬಹಳ ಅಗ್ರೆಸಿವ್ ಆಕವು ಅಂತ ಹೇಳ್ತಾರ.
ಹ.
ಇದು ಸೈಂಟಿಫಿಕ್ ಆಗಿ ನಿಜಾನ ಸುಳ್ಳ?
ಹಾ ಹಾ ಆ ಅಗ್ರೆಸಿವ್ ಆಗ್ತವೆ, ಆದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಅಗ್ರೆಸಿವ್ ಆಗ್ತದೆ. ಆದ್ರೆ ತಳಿ ಅಭಿವೃದ್ಧಿ ಅಂತ ಮಾಡ್ಬೇಕಂದ್ರೆ ಅದು ರ್ಯಾಶ್ ಆದ್ರೂ ಪರವಾಗಿಲ್ಲ, ಅವುಗಳನ್ನ ಕ್ರಾಸಿಂಗ್ ನ ಮಾಡ್ಕೋಬಹುದು.
ಹ್ಮ್.
ಆ ತಳಿ ನಮ್ಮಲ್ಲೇ ಉಳಿತಂದ್ರೆ ಮುಂದಿನ ಪೀಳಿಗೆಯಲ್ಲಿ ಆ ತಳಿ ಶಾಶ್ವತವಾಗಿ ನಮ್ ಬಳಿ ಉಳ್ಕೊಂಡ್ಬಿಡ್ತದ ಅನ್ನೋ ಒಂದ್ ಕಾ- ಆ- ಆ ಅನ್ನೋ ಒಂದ್ ಮಾತನ್ನ ನಾನ್ ಕಿವಿ ಮಾತ್ ಹೇಳ್ತೀನಿ.
ಹ್ಮ್.
ಕ್ರಾಸಿಂಗ್ ಬಿಟ್ಕೋಬಹುದು, ಕ್ರಾಸಿಂಗ್ ಮಾಡಿ ತಳಿ ಅಭಿವೃದ್ಧಿಯನ್ನ ಮಾಡ್ಕೋಬಹುದು.
ಅಂದ್ರೆ ನಿಮ್ಮ ನಿಮ್ಮ ಮಾತಿನ ಅರ್ಥ ಒಂದ್ ಹೋರಿಂದ ಅಂತ ಹದಿನಾರು ಹದಿನಾರು ಹದಿನೈದು ಹೋರಿಗಳು ಹುಟ್ಟು ಹುಟ್ಟು ಹುಟ್ಟಾಕ್ಬೋದು ಅಂತಂದು.
ಹಾ, ಹುಟ್ಟಾಕ್ಬೋದು. ನಮ್ ಕಡೆನೆ ಬ್ರೀಡ್ ಸಿಗಕ್ ಸ- ಪ್ರಾರಂಭ ಆದ್ರೆ ನಮ್ಗೂ ಕೂಡ ಎಲ್ಲಾ ರೈತರಿಗೂ ಕೂಡ ಸಹಾಯ ಆಗ್ತದ. ಸುಮ್ನೆ ಎಷ್ಟೋ ದೂರ ಹೋಗಿ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಹೋರಿಗಳನ್ನ ತರೋ ಬದ್ಲಿ ಆ ಬ್ರೀಡ್ ನ ನಮ್ಮಲ್ಲೇ ಬೆಳೆಸಿದ್ವು ಅಂದ್ರೆ ಅದು ಎ- ಎಲ್ಲಾ ರೈತರಿಗೂ ಕೂಡ ಸಹಾಯ ಆಗ್ತದ ಅನ್ನೋ ಒಂದು ಉದ್ದೇಶ.
ಹ್ಮ್.
ಆ ರೈತ ಗ್ರಾಮೀಣ ರೈತರ ದೇಶೀಯ ಕ್ರೀಡೆ ಹೋರಿ ಹಬ್ಬವನ್ನ ಉಳಿಸಿ, ಹೋರಿ ಹಬ್ಬನ ಬೆಳೆಸಿ. ಯಾಕಂದ್ರೆ ಉತ್ತರ ಕರ್ನಾಟಕ ಹಾಗೂ ಮಲೆನಾಡು ಭಾಗಗಳಲ್ಲಿ ಆ ಮಾಡುವಂತಹ ಒಂದೇ ಒಂದು ಕ್ರೀಡೆ ಇದು ಹೋರಿ ಹಬ್ಬ. ಇದನ್ನ ಉಳಿಸಿ ಹಾಗೂ ಬೆಳೆಸಿ ಅನ್ನುವಂತಹ ಮಾತನ್ನ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.
ಹ್ಮ್.